ಮಣಿಪಾಲ ಕೌಶಲಾಭಿವೃದ್ಧಿ ಕೇಂದ್ರ, ವಿಷನ್ ಡಿಜಿಟಲ್ ಇಂಡಿಯಾ, ಇಂಟೆಲ್ ಮತ್ತು ಗ್ಲೋಬಲ್ ಎಐ ಸೊಸೈಟಿ ಸಹಯೋಗದಲ್ಲಿ ಆಗಸ್ಟ್ ಇಪ್ಪತ್ತ ಆರರಂದು ಬೆಳಗ್ಗೆ ಹತ್ತು ಗಂಟೆ ಅನುದಾನದಲ್ಲಿ ಆಗಿರುವ ಅಭಿವೃದ್ಧಿಯನ್ನ ತಮ್ಮದೇ ಎಂದು ಜನರನ್ನ ವಂಚಿಸುವುದು, ಸುಳ್ಳು ಭರವಸೆ ನೀಡುವುದನ್ನು ನಿಲ್ಲಿಸಬೇಕೆಂದು ಮಾಜಿ ಪುರಸಭೆ ಅಧ್ಯಕ್ಷ ರಾಜೇಶ್ ಬನ್ನೂರು ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಲಿಂಗೇಶ್ವರ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡುತ್ತೇನೆ ಎಂದು ಶಾಸಕರ ಉತ್ಸಾಹ ದೇವರ ಭಕ್ತರಾದ ನಮಗೆಲ್ಲ ಸಂತೋಷ. ಆದರೆ ದೇವಳದ ಸುತ್ತಮುತ್ತಲಿನ ಕಟ್ಟಡಗಳು ಅನಧಿಕೃತವಾಗಿದೆ ಎಂದು ಕಟ್ಟಡ ತೆರವು ಮಾಡಿದ್ದಾರೆ. ನಮ್ಮ ಮನೆಯನ್ನ ನಾವು ಇಲ್ಲದೆ ಇದ್ದಾಗ ಬಲವಂತವಾಗಿ ಕೆಡವಿ ಹಾಕಿದ್ದಾರೆ. ಈ ನಡುವೆ ಕಟ್ಟಡವನ್ನ ಅಕ್ರಮ ಎಂದು ಹೇಳುವುದು ಸರಿಯಲ್ಲ. ಅತಿಕ್ರಮಣವಾಗಿ ಕೂತ್ರೆ ಅಕ್ರಮ, ದೇವಸ್ಥಾನದಿಂದ ನೀಡಿದ ಜಾಗ ಅಕ್ರಮ ಆಗೋದಿಲ್ಲ ಎಂಬ ಜ್ಞಾನ ಆರೋಪ ಮಾಡುವವರಿಗೆ ತಿಳಿದಿರಬೇಕು. ಶಾಸಕರ ಅವಧಿಯಲ್ಲಿ ಒಂದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ರಿಂಗ್ ರೋಡ್ ಪ್ರಸ್ತಾವನೆಯೂ ತಿರಸ್ಕೃತಗೊಂಡಿದೆ. ಬೊಳುವಾರು ಪಡೀಲ್ ಡಬಲ್ ರಸ್ತೆ ಕಾಮಗಾರಿ ಏನಾಗಿದೆ ಎಂದು ಪ್ರಶ್ನಿಸಿದ ಅವರು, ಜನಪ್ರತಿನಿಧಿ ಆದವರು ಟೀಕೆ ಪ್ರಶಂಸೆಗಳನ್ನ ಸ್ವೀಕರಿಸಬೇಕು. ಜನರ ಅಭಿಪ್ರಾಯ ಸಲಹೆಗಳನ್ನ ಕೇಳುವಷ್ಟು ವ್ಯವಧಾನ ಇರಬೇಕು. ಆದ್ರೆ ಪುತ್ತೂರು ಶಾಸಕರು ಪ್ರಶ್ನೆ ಮಾಡಿದವರನ್ನು ಸಾರ್ವಜನಿಕವಾಗಿ ನಿಂದಿಸುವ ವೈಯಕ್ತಿಕ ವಿಚಾರಗಳನ್ನ ಎತ್ತಿ ಹಂಗಿಸುವುದು ಸ್ವಚ್ಛ ರಾಜಕಾರಣವಲ್ಲ ಎಂದರು.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ದೇವಸ್ಥಾನದ ವಠಾರದಲ್ಲಿರುವಂಥ ಮನೆಗಳನ್ನು ಬಲಾತ್ಕಾರದಲ್ಲಿ ತೆಗೆಯುವಂಥ ಕೆಲಸವನ್ನು ಕಳೆದ ಜನವರಿ ಫೆಬ್ರವರಿ ತಿಂಗಳಲ್ಲಿ ಮಾಡಿ ಮುಗಿಸಿದೆ. ಆನಂತರ ಆರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ದೇವಸ್ಥಾನದ ಡೆವಲಪ್ಮೆಂಟ್ನ ಎಲ್ಲ ಪ್ಲಾನ್ಗಳು ಅಪ್ರೂವಲ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ದುಡ್ಡು ಶಾಂಕ್ಷನ್ ಆಗಿದೆ ಎಂಬುದ ಸುಳ್ಳು ಭರವಸೆಗಳನ್ನು ಕೊಟ್ಟು ಜನರನ್ನು ಮೋಸ ಮಾಡುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಈಗ ತಿಂಗಳು ಆರು ಕಳೆದರೂ ಕೂಡ ಯಾವುದೇ ಕೆಲಸಗಳು ಆಗಲಿಲ್ಲ. ಅದರ ಜೊತೆಗೆ ದೇವಸ್ಥಾನದ ಅಭಿವೃದ್ಧಿಯ ಹೆಸರಿನಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು, ಉದಾಹರಣೆ ನಮ್ಮ ಮನೆಯನ್ನು ಫೆಬ್ರವರಿ ತಿಂಗಳ ನಾಲ್ಕನೇ ತಾರೀಕಿಗೆ ರಾತ್ರಿ ಎರಡು ಗಂಟೆಗೆ ಬುಲ್ಡೋಸರ್ನ ಮೂಲಕ ಸಮತಟ್ಟು ಮಾಡಿ ನಿಮಗೆಲ್ಲ ಗೊತ್ತಿದೆ. ಇದನ್ನು ಈ ಕಾರ್ಯಕ್ರಮಗಳನ್ನು ಮಾಡಿ ತೊಂದರೆ ಮಾಡಿದೆ. ಆ ನಂತರ ಉಳ್ಳಾಳ್ತಿ ಬಲ್ನಾಡಿನ ಉಳ್ಳಾಳ್ತಿ ಬರುವಾಗ ಜನ ಜನ ನಿಲ್ಲಿಗೆ ಜಾಗ ಸಾಕಾಗುವುದಿಲ್ಲ ಎಂಬ ಉದ್ದೇಶವನ್ನು ಇಟ್ಟುಕೊಂಡು ದೇವಸ್ಥಾನದ ಹತ್ತಿರದಲ್ಲಿರುವಂಥ ಸುಮಾರು ನೂರು ವರ್ಷಗಳಿಂದ ವ್ಯಾಪಾರ ಮಾಡ್ತಿದ್ದ ದಿನಸಂಗಡಿಯನ್ನು, ಅದರ ಮೇಲಿರುವಂಥ ವಕೀಲರ ಕಚೇರಿಯನ್ನು, ಜೊತೆಗೆ ಅಲ್ಲಿ ಒಬ್ಬರು ವಿಧವೆ ಹೆಂಗಸೊಬ್ಬರು ಇದ್ದರು ಹೂ ಮಾರಿಕೊಂಡು ಆ ಗೋಪುರದ ಕೆಳಗಡೆ ಯಾವುದೇ ರೀತಿಯ ತೊಂದರೆಗಳು ಯಾರಿಗೂ ಆಗ್ತಾ ಇರಲಿಲ್ಲ, ಅವರನ್ನು ಕೂಡ ಒಕ್ಕಲೆಬ್ಬಿಸುವ ಕೆಲಸಗಳನ್ನು ಮಾಡಿದರು. ನಾನು ಅದನ್ನು ತಪ್ಪಂತ ಹೇಳ್ತಾ ಇಲ್ಲ, ಅಭಿವೃದ್ಧಿಯಲ್ಲಿ ಮಾಡಬೇಕಿತ್ತು. ಆದರೆ ಉಳ್ಳಾಲ್ತಿ ಬರುವಾಗ ಆ ಜಾಗದಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಈಗ ಉದಾಹರಣೆಗೆ ಪೊಲೀಸ್ ಸ್ಟೇಷನ್, ಅದನ್ನು ಅನಾಧಿಕೃತ ಪೊಲೀಸ್ ಸ್ಟೇಷನ್ ಎಂಬಂಥ ಬಿರುದನ್ನು ಕೊಟ್ಟರು. ನಮ್ಮ ಮನೆಗಳಿಗೂ ಮತ್ತು ವಠಾರದಲ್ಲಿರುವಂಥ ಎಲ್ಲ ಮನೆಗಳಿಗೂ ಅನಾಧಿಕೃತ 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 ಎಂಬ ಶಬ್ದಕ್ಕೆ ಅರ್ಥ ಎಂದರೆ ಎನ್ಕ್ರೋಚ್ಮೆಂಟ್, ನಾವು ಬಲಾತ್ಕಾರವಾಗಿ ವಶಪಡಿಸಿಕೊಂಡಂತೆ. ಬಲಾತ್ಕಾರವಾಗಿ ವಶಪಡಿಸಿಕೊಂಡ ಜಾಗ ಅಲ್ಲ, ಅನಾಧಿಕೃತ ಅಲ್ಲ. ಪೊಲೀಸ್ ಸ್ಟೇಷನ್ ಅನಾಧಿಕೃತ ಇರುವುದು ನಾನು ನೋಡಿದ ಮಟ್ಟಿಗೆ ಶೋಲೆ ಪಿಕ್ಚರಲ್ಲಿ ಮಾತ್ರ. ಶೋಲೆ ಪಿಕ್ಚರ್ ಅನಾಧಿಕೃತ ಪೊಲೀಸ್ ಸ್ಟೇಷನ್ ಉಂಟು. ಆದರೆ ಪುತ್ತೂರಲ್ಲಿ ನನಗೆ ಪ್ರಥಮ ಬಾರಿ ಗೊತ್ತಾಗುತ್ತೆ ಅದು ಅನಾಧಿಕೃತ ಪೊಲೀಸ್ ಸ್ಟೇಷನ್ ಅಲ್ಲ. ಆ ಪೊಲೀಸ್ ಸ್ಟೇಷನ್ ದಕ್ಷಿಣ ಕನ್ನಡ ಜಿಲ್ಲಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ನವರ ಹೆಸರಲ್ಲಿದೆ. ಅದರ ಜೊತೆಗೆ ಅದರ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಎಂಟರಲ್ಲಿ ಎಂಟು ಸೆನ್ಸ್ ಜಾಗ ಅವರ ಹೆಸರಲ್ಲಿದೆ. ಅದು ಅನಧಿಕೃತ ಅಲ್ಲ.